ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆಗೆ ಸಾಕಷ್ಟು ಪ್ರಾಶಸ್ತ್ಯವನ್ನು ಕೊಟ್ಟಿದ್ದಾರೆ. ನವರಾತ್ರಿ ಪೂಜೆಯನ್ನು ಯಾರು ಮಾಡ್ತಾರೋ ಅಂಥವರು ಬನ್ನಿ ಮರದ ಪೂಜೆ ಮಾಡದೇ ಇದ್ದರೆ ವ್ರತ ಅಥವಾ ಪೂಜೆ ಸಂಪೂರ್ಣವಾಗೋದಿಲ್ಲ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಬನ್ನಿ ಮರದ ಪೂಜೆ ಬಹಳನೇ ಮುಖ್ಯ ಈ ನವರಾತ್ರಿಯಲ್ಲಿ. ಪ್ರತಿದಿನ ಆಗದೇ ಇದ್ದಂತಹ ಪಕ್ಷದಲ್ಲಿ ಕೊನೆಯ ದಿನ ಅಂದರೆ ವಿಜಯದಶಮಿ ದಿನವಾದರೂ ಕೂಡ ಅವತ್ತಿನ ದಿನ ಬನ್ನಿ ಹಬ್ಬ ಅಂತ ಕರೀತಾರೆ. ಹಾಗಾಗಿ ಬನ್ನಿ ಮರದ ಪೂಜೆಯನ್ನು ಮಾಡಿ ಬನ್ನಿ ಪತ್ರೆಯನ್ನು ಮನೆಗೆ ತಗೊಂಡು ಬಂದರೆ ಬನ್ನಿ ಬಂಗಾರವಾಗತ್ತೆ ಅಂತ ಒಂದು ನಂಬಿಕೆ ಇದೆ. ಬನ್ನಿ ಮರದ ಪತ್ರೆಗಳಿಗೆ, ಎಲೆಗಳಿಗೆ ಚಿನ್ನದಷ್ಟೇ ಮಹತ್ವವಿದೆ. ಯಾರು ಅವತ್ತಿನ ದಿನ ಬನ್ನಿ ಪತ್ರೆಯನ್ನು ತಗೊಂಡು ಬಂದು ಮನೆಯಲ್ಲಿ ಇಡ್ತಾರೋ ಅಂಥವರ ಮನೆಯಲ್ಲಿ ಅಷ್ಟ ಐಶ್ವರ್ಯಗಳು ಅಭಿವೃದ್ಧಿ ಆಗತ್ತೆ ಅಂತ ನಂಬಿಕೆ ಇದೆ. ಹಾಗಾದರೆ ಈ ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆಯನ್ನು ಯಾವ ರೀತಿ ಮಾಡಬೇಕು? ಬನ್ನಿ ಮಂಟಪದ ಹತ್ರ ಹೋಗಿ ಪೂಜೆ ಮಾಡೋದಕ್ಕಾಗದೇ ಇದ್ದರೆ ಮನೆಯಲ್ಲೇ ಯಾವ ರೀತಿ ಸರಳವಾಗಿ ನಾವು ಬನ್ನಿ ಮರದ ಪೂಜೆಯನ್ನು ಮಾಡ್ಕೊಳ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ನೀವು ನೋಡ್ತಾ ಇರುವಂಥದ್ದು ಬನ್ನಿ ಮರ ಅಥವಾ ಬನ್ನಿ ಗಿಡ. ಈ ಗಿಡದಲ್ಲಿ ಮುಳ್ಳುಗಳಿರುತ್ತೆ, ಈ ರೀತಿ ಎಲೆಗಳಿರುತ್ತೆ. ಬೆಳಗ್ಗೆ ಹೊತ್ತು ಪೂರ್ತಿಯಾಗಿ ಅರಳಿರುವಂತಹ ಈ ಗಿಡ ಸಂಜೆ ಹೊತ್ತಿಗೆ ಮುದುಡು ಹೋಗುತ್ತೆ. ಅಂದರೆ ಎಲೆಗಳೇನಿರುತ್ತೆ ಅದು ಮುಚ್ಕೊಂಡ ರೀತಿಯಲ್ಲಿ ಆಗತ್ತೆ. ಬನ್ನಿ ಮಂಟಪದ ಹತ್ರ ಹೋಗಿ ಪೂಜೆ ಮಾಡೋದಕ್ಕಾಗಲ್ಲ, ಅಂದರೆ ವಿಡಿಯೋ ಮಾಡೋದಕ್ಕಾಗಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ಈ ಸಲ ಬನ್ನಿ ಗಿಡವನ್ನು ನಾನು ತ ಮನೆಗೆ ತಗೊಂಡು ಬಂದು ಅದನ್ನು ಒಂದು ಪಾಟಲ್ಲಿ ಹಾಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ಬನ್ನಿ ಮರದ ಪೂಜೆಯನ್ನು ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ. ಹಾಗೆ ನಾನು ಈ ಸಲ ನವರಾತ್ರಿ ಪೂಜೆ ಮಾಡ್ತಾ ಇರೋದ್ರಿಂದ ಪೂಜೆಯನ್ನು ಸರಳವಾಗಿ ಮನೆಯಲ್ಲೇ ಪ್ರತಿದಿನ ಮಾಡ್ಕೊಳ್ಬೋದು ಅಂತ ತರಿಸಿ ಒಂದು ಪಾಟ್ಗೆ ಹಾಕಿ ಇಟ್ಟಿದ್ದೀನಿ. ಅದು ಗಾಳಿಗೆ ಅಲುಗಾಡಬಾರ್ದು, ಕಡ್ಡಿ ತುಂಬ ಸಣ್ಣಗಿದೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಕಡ್ಡಿಯನ್ನು ನೆಟ್ಟು ಅದನ್ನು ಆ ಬನ್ನಿ ಗಿಡವನ್ನು ಆ ಕಡ್ಡಿಗೆ ಕಟ್ಟಿದ್ದೀನಿ, ಗಾಳಿಗೆ ಅಲುಗಾಡಬಾರ್ದು ಅಂತ. ಬನ್ನಿ ಗಿಡ ನೆಟ್ಟಿರುವಂತಹ ಪಾಟನ್ನು ನೀಟಾಗಿ ಒಂದು ಬಟ್ಟೆಯಿಂದ ಒರೆಸ್ಕೊಳ್ತಾ ಇದ್ದೀನಿ. ಅದರ ಸುತ್ತಲೂ ಕೂಡ ನೆಲವನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ರಂಗೋಲಿ ಹಾಕಬೇಕಲ್ವ, ಅದಕ್ಕೋಸ್ಕರ. ನಾನಿಲ್ಲಿ ಪಾಟಲ್ಲಿ ಹಾಕಿರುವಂಥ ಗಿಡಕ್ಕೆ ಯಾವ ರೀತಿ ಪೂಜೆಯನ್ನು ತೋರಿಸ್ತಾ ಇದ್ದೀನೋ ಅದೇ ರೀತಿ ನೀವು ಬನ್ನಿ ಮಂಟಪದ ಹತ್ರ ಹೋಗಿ ಮರದ ಹತ್ರನೂ ಕೂಡ ಇದೇ ರೀತಿ ಪೂಜೆ ಮಾಡಬೇಕಾಗತ್ತೆ. ಮೊದಲಿಗೆ ಮರ ಅಥವಾ ಗಿಡ ಇರುವಂಥ ಸುತ್ತಲೂ ಕೂಡ ನೀರನ್ನು ಪ್ರೋಕ್ಷಣೆ ಮಾಡಿ ಅನಂತರ ಮರದ ಬುಡಕ್ಕೆ ನೀರನ್ನು ಹಾಕಬೇಕು. ಅನಂತರ ನಾನಿಲ್ಲಿ ಪಾಟ್ ಇಟ್ಟಿರೋದ್ರಿಂದ ಪಾಟ್ಗೆ ಹಾಗೆ ಗಿಡಕ್ಕೆ ಪೂರ್ತಿಯಾಗಿ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ನೀವು ಅಲ್ಲಿ ಬನ್ನಿ ಮಂಟಪ ಹತ್ರ ಇರುವಂಥ ಕಡೆ ಮರಕ್ಕೇ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಪಾಟ್ಗೆ ಹಾಗೆ ಗಿಡಕ್ಕೆ ಪೂರ್ತಿಯಾಗಿ ಆ ಕಾಂಡ ಏನಿದೆ ಅದಕ್ಕೆ ಪೂರ್ತಿಯಾಗಿ ಅರಿಶಿನ ಕುಂಕುಮ ಇಟ್ಟಿದ್ದೀನಿ. ಅನಂತರ ಆ ಗಿಡದ ಮುಂದೆ ಅರಿಶಿನವನ್ನು ಹಚ್ಚಿ ಅನಂತರ ಅದ್ರ ಮೇಲೆ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ನೀವು ಮರದ ಮುಂದೆ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಅಲ್ಲೇ ರಂಗೋಲಿಯನ್ನು ಹಾಕ್ಬೋದು ನೆಲದ ಮೇಲೇ. ಕೆಲವೊಬ್ಬರು ಸಗಣಿಯನ್ನು ಸಾರಿಸಿರ್ತಾರೆ, ಅಂತಹ ಅಂಥದ್ರ ಮೇಲೂ ಕೂಡ ನೀವು ಹಾಕ್ಬೋದು ರಂಗೋಲಿಯನ್ನು. ಅನಂತರ ಆ ರಂಗೋಲಿಗೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಆ ಮರಕ್ಕೂ ಕೂಡ ಹೂಗಳನ್ನು ಇಟ್ಟು ಅಲಂಕಾರ ಮಾಡಬೇಕು. ಜೊತೆಗೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕಾಗತ್ತೆ. ನಾನಿಲ್ಲಿ ಗೆಜ್ಜೆ ವಸ್ತ್ರ ತೋರಿಸೋದು ಮರ್ತು ಹೋಗಿದ್ದೀನಿ. ಇನ್ನು ನವರಾತ್ರಿಯಲ್ಲಿ ಪ್ರತಿದಿನ ಕೂಡ ಬನ್ನಿ ಪೂಜೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಪ್ರತಿದಿನ ಆಗದೇ ಇದ್ದಂತಹ ಪಕ್ಷದಲ್ಲಿ ಒಂದು ದಿನನಾದರೂ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಈ ಬನ್ನಿ ವೃಕ್ಷದಲ್ಲಿ ದುರ್ಗಾದೇವಿ ನೆಲೆಸಿರ್ತಾಳೆ ಅನ್ನೋ ಕಾರಣಕ್ಕೋಸ್ಕರ ಬ್ಲೌಸ್ ಪೀಸನ್ನು ಕೂಡ ಆ ಮರದ ಮೇಲೆ ನಾನು ಹಾಕಿದ್ದೀನಿ, ಅಂದರೆ ಆ ಗಿಡದ ಮೇಲೆ ಹಾಕಿದ್ದೀನಿ. ಹಾಗೆ ತಾಂಬೂಲ, ವೀಳ್ಯದೆಲೆ, ಅಡಿಕೆ, ಬಳೆಗಳು, ಹಣ್ಣು ಇಷ್ಟನ್ನು ಕೂಡ ತಾಂಬೂಲವಾಗಿ ಗಿಡದ ಕೆಳಗಡೆ ಇಡ್ತಾ ಇದ್ದೀನಿ. ನೋಡಿ, ಇದನ್ನು ಪ್ರತಿದಿನ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ನೀವು ಬ್ಲೌಸ್ ಪೀಸು, ಬಳೆಗಳು ಹಾಗೆ ತಾಂಬೂಲ ಏನಿದೆ ಅದನ್ನೆಲ್ಲದನ್ನು ಒಂದೇ ಒಂದು ದಿನ, ಅಂದರೆ ವಿಜಯದಶಮಿ ದಿನ ಆಗಲಿ ಅಥವಾ ಬೇರೆ ಯಾವುದೇ ದಿನ ಒಂದು ದಿನ ಮಾಡ್ಬೋದು. ಇನ್ನು ಒಂಬತ್ತು ದಿನಗಳು ಕೂಡ ಸರಳವಾಗಿ ನಾವು ಪೂಜೆ ಮಾಡ್ತೀವಿ ಅಂತ ಅನ್ನೋರು ನೀರು ಹಾಕಿ ಗಿಡಕ್ಕೆ ಅರಿಶಿನ ಕುಂಕುಮ ಇಟ್ಟು, ಹೂವನ್ನು ಇಟ್ಟು, ಗಂಧದ ಕಡ್ಡಿ ಹಚ್ಚಿ, ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿದ್ರೆ ಸಾಕಾಗತ್ತೆ. ಆದರೆ ಒಂದು ದಿನನಾದರೂ ಬ್ಲೌಸ್ ಪೀಸ್ ಇಟ್ಟು ಹಾಗೆ ತಾಂಬೂಲ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಅಲ್ಲಿ ಬಂದಿರೋಂಥ ಮುತ್ತೈದೆಯರಿಗೆ ಒಂದು ಮೂರು ನಾಲ್ಕು ಜನಕ್ಕೆ ಅರಿಶಿನ ಕುಂಕುಮವನ್ನು ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇವಾಗ ಆ ಪಾಟ್ ಮುಂದೆ, ಅಂದರೆ ಆ ಗಿಡದ ಮುಂದೆ ಎರಡು ದೀಪಗಳನ್ನು ಇಟ್ಕೊಂಡು, ಮಣ್ಣಿನ ದೀಪಗಳನ್ನು, ಆ ದೀಪಗಳನ್ನು ಹಚ್ಕೋತಾ ಇದ್ದೀನಿ. ನೋಡಿ, ಇವಾಗ ಪೂಜೆಗೆ ಎಲ್ಲ ಸಿದ್ಧತೆ ಆಗಿದೆ. ಪೂಜೆಯನ್ನು ಶುರು ಮಾಡೋಣ. ಇವಾಗ ಈ ಬನ್ನಿ ಗಿಡ ನಾನಿಲ್ಲೇ ನರ್ಸರಿಯಿಂದ ತೊಗೊಂಡು ಬಂದಿದ್ದು. ಸುಮಾರು ಒಂದು ನೂರರಿಂದ ನೂರೈವತ್ತು ರೂಪಾಯಿ ಒಳಗಡೆನೆ ಗಿಡ ಸಿಗುತ್ತೆ. ಪ್ರತಿ ವರ್ಷವೂ ಕೂಡ ನೀವು ಮನೆ ಮುಂದೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ಅದಕ್ಕೋಸ್ಕರನೇ ಈ ಸಲ ತರಿಸಿ ನಾನು ಗಿ ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಪೂಜೆಗೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದ ನಂತರ ಅಗರಬತ್ತಿಯನ್ನು ಹಚ್ಕೊಂಡು ಧೂಪವನ್ನು ಮಾಡ್ತಾಯಿದ್ದೀನಿ. ಗಾಳಿ ಸಿಕ್ಕಾಪಟ್ಟೆ ಇರೋದ್ರಿಂದ ಒಂದು ದೀಪ ನಂದೋಗಿದೆ, ಮತ್ತೆ ಹಚ್ಚಿದ್ದೀನಿ ಅದನ್ನು. ಇವಾಗ ಧೂಪ ಆದ ನಂತರ ತಾಂಬೂಲಕ್ಕಿಟ್ಟಿರೋ ಅಂಥದ್ದನ್ನೆಲ್ಲ ದೇವರಿಗೆ ತೋರಿಸಿ ಅದರ ತೊಟ್ಟನ್ನೆಲ್ಲ ಮುರಿಬೇಕು. ಹಾಗೆ ಈ ಬ್ಲೌಸ್ ಪೀಸ್ ಎಲ್ಲ ಇಟ್ಟು ಯಾವತ್ತು ನೀವು ಪೂಜೆ ಮಾಡ್ತಿರಲ್ಲ ಅವತ್ತಿನ ದಿನ ಒಂದು ಕಾಯನ್ನು ಒಡೆದು ನೈವೇದ್ಯ ಮಾಡಿದ್ರು ಕೂಡ ತುಂಬಾ ಒಳ್ಳೆಯದು. ಅಥವಾ ಸಕ್ಕರೆ ಏನಾದರೂ ನೈವೇದ್ಯ ಮಾಡ್ಬೋದು ನೀವು. ನೈವೇದ್ಯ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಆ ಆರತಿಯನ್ನು ಗಿಡಕ್ಕೂ ತೋರಿಸಿ ಅನಂತರ ನೀವು ಕೂಡ ಆ ಆರತಿಯನ್ನು ತಗೋಬೇಕು. ಅನಂತರ ಪೂಜೆ ಎಲ್ಲ ಆದಮೇಲೆ ಪ್ರದಕ್ಷಿಣೆಯನ್ನು ಹಾಕಬೇಕು. ಕನಿಷ್ಠ ಪಕ್ಷ ಒಂಬತ್ತು ಪ್ರದಕ್ಷಿಣೆಯನ್ನು ಪ್ರತಿದಿನ ಹಾಕಿದ್ರೆ ತುಂಬಾ ಒಳ್ಳೆಯದು. ನವರಾತ್ರಿಯಲ್ಲಿ ಯಾರು ಬನ್ನಿ ಪೂಜೆಯನ್ನು ಮಾಡ್ತಾರೋ ಅಂಥವ್ರಿಗೆ ಸಂತಾನ ಭಾಗ್ಯ ಇಲ್ದವ್ರಿಗೆ ಸಂತಾನ ಆಗುತ್ತೆ. ಹಾಗೆ ಮದುವೆ ಯಾರಿಗೆ ವಿಳಂಬ ಆಗ್ತಾ ಇರುತ್ತೋ ಅವ್ರಿಗೆ ತುಂಬ ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಹಾಗೆ ನೀವೇನೇ ಅಂದ್ಕೊಂಡಿದ್ರು ಕೂಡ ಅದು ತುಂಬಾ ಬೇಗ ನೆರವೇರುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದು ನಂತರ ಬರುವಾಗ ಮರ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಕೊನೆ ದಿನ ನೀವು ವಿಜಯದಶಮಿ ದಿನ ಆ ಬನ್ನಿ ಪತ್ರೆಯನ್ನು ಮನೆಗೆ ತೊಗೊಂಡು ಬಂದು ದೇವ್ರ ಹತ್ರ ಇಟ್ಟು ದೇವ್ರಿಗೆ ನಮಸ್ಕಾರ ಮಾಡ್ಕೊಬೇಕು. ಹಾಗೆ ಬನ್ನಿ ಬಂಗಾರವಾಗಲಿ ಅಂತ ಅನ್ಕೋಬೇಕು. ಆ ಬನ್ನಿ ಪತ್ರೆಯನ್ನು ತೊಗೊಂಡು ಬಂದಿರ್ತೀರಲ್ಲ ಅದನ್ನು ನೀವು ಹಣ ಇಡುವಂಥ ಜಾಗ ಅಥವಾ ಒಡವೆಗಳು ಇಡುವಂಥ ಜಾಗದಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಅದೆಲ್ಲವೂ ಕೂಡ ದುಪ್ಪಟ್ಟಾಗತ್ತೆ, ಅಕ್ಷಯವಾಗತ್ತೆ ಅಂತ ಒಂದು ನಂಬಿಕೆ ಇದೆ. ಅದಕ್ಕೋಸ್ಕರ ಮೊದಲೇ ಹೇಳ್ದಾಗೆ ಪ್ರತಿದಿನ ಬ್ಲೌಸ್ ಪೀಸು, ತಾಂಬೂಲ ಹಾಗೆ ಕಾಯನ್ನೆಲ್ಲ ಒಡೆದು ಪೂಜೆ ಮಾಡುವಂಥ ಅಗತ್ಯ ಇಲ್ಲ. ಒಂದು ದಿನ ಪೂಜೆ ಮಾಡಿದ್ರೆ ಸಾಕಾಗತ್ತೆ ಈ ರೀತಿ. ಇನ್ನು ಪ್ರತಿದಿನ ಅರ್ಶಿನ ಕುಂಕುಮ ಹೂವನ್ನು ಇಟ್ಟು ಧೂಪ ದೀಪ ತೋರಿಸಿ ಪೂಜೆ ಮಾಡಿದ್ರೆ ಸಾಕು, ದೀಪವನ್ನು ಹಚ್ಚಿ. ಈ ನವರಾತ್ರಿಯಲ್ಲಿ ಪ್ರತಿಯೊಬ್ಬರೂ ಕೂಡ ತಪ್ಪದೆ ಬನ್ನಿ ಮರದ ಪೂಜೆಯನ್ನು ಮಾಡಿ ಅಷ್ಟ ಐಶ್ವರ್ಯಗಳು ನಿಮಗೆ ಲಭಿಸುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.